ಸ್ನೇಹಿತರೆ, ಇದು ಜಸ್ಟ್ 5000ರೂ ಹೂಡಿಕೆ ಮಾಡಿದರೆ 16ಲಕ್ಷ ರೂಪಾಯಿ ನಿಮ್ಮದಾಗುತ್ತೆ. ಇದರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇದು ಯಾವುದಪ್ಪ ಸ್ಕೀಮ್ ಅಂತಂದರೆ PPF scheme ಅಂತ. PPF scheme ಅಂದರೆ ಪಬ್ಲಿಕ್ ಪ್ರಾವಿಡೆಂಟ್ ಫಂಡು. ಸ್ನೇಹಿತರೆ, ನಮ್ಮ ಚಾನಲ್ಗಿನ್ನೂ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ. ಬನ್ನಿ ಸ್ನೇಹಿತರೆ, ಇದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಮಾರುಕಟ್ಟೆಯಲ್ಲಿ ಹಲವು ಹೂಡಿಕೆಗಳು ಬಂದಿದ್ದಾವೆ. ಅದರಲ್ಲಿ ಇದು ತುಂಬ ಒಳ್ಳೆಯ ಸ್ಕೀಮ್ ಇದು. ಇದು ಏನಪ್ಪ ಅಂತಂದರೆ ಇದು ಬೇಡಿಕೆ ಮತ್ತು ಹೆಚ್ಚು ರಿಟರ್ನ್ಸ್ ಬರುತ್ತೆ. ಇದು ದೀರ್ಘಾವಧಿ ಅಂದರೆ 15 ವರ್ಷದಿಂದ ಮಾಡಿದರೆ ಒಳ್ಳೆಯ ಆದಾಯ ಬರುತ್ತೆ ಸ್ನೇಹಿತರೆ. ಇದು ಸಾರ್ವಜನಿಕ ಭವಿಷ್ಯ ನಿಧಿ ಅಂತ. ಇದು ಸೂಕ್ತವಾಗಿದೆ ಯೋಜನೆ ಇದು. ಇದು ಹೂಡಿಕೆದಾರರಿಗೆ ಆಕರ್ಷಿಸಲು ಮತ್ತು ತೆರಿಗೆ ಉಳಿತಾಯ ಪ್ರಯೋಜನಗಳು ಸಹ ನೀಡುತ್ತಾರೆ. ಇದು ವಾರ್ಷಿಕವಾಗಿ ಒಂದು ಎಷ್ಟು ಅಂತಂದರೆ 7,000 ಅಲ್ಲ 700 7.1% ಬಡ್ಡಿ ದರವನ್ನು ಇದು ಕೊಡ್ತತೆ. ಮ್ಯೂಚುವಲ್ ಫಂಡ್ಗಳಿಗೂ ಅಥವಾ ಷೇರುಗಳಂಥ ಮಾರುಕಟ್ಟೆ ಇದು ಒಳ್ಳೆ ಚೆನ್ನಾಗಿದೆ. ಇದರದ್ದು ಏನಪ್ಪ ಅಂತಂದರೆ ಸಣ್ಣ ಹೂಡಿಕೆದಾರರು ಮತ್ತು ದೊಡ್ಡ ಹೂಡಿಕೆದಾರರು ಇದು ಮಾಡ್ಬೋದು. ಇದು ಮ್ಯೂಚುವಲ್ ಫಂಡು ಸುರಕ್ಷಿತ ಹೂಡಿಕೆ ಆಯ್ಕೆಯಾಗಿದೆ. ಇದಕ್ಕೆ ಸರ್ಕಾರನೂ ಬೆಂಬಲವಾಗಿ ಕೊಟ್ಟಿದೆ ಮತ್ತು ಬೆಂಬಲಿಸ್ತದೆ. ಇದು ಏನಪ್ಪ ಅದಂದರೆ PPF ಅಂದರೆ ಪಬ್ಲಿಕ್ ಪ್ರಾವಿಡೆಂಟ್ ಫಂಡ್ ಅಂತ. ಇದು ವಿನಾಯಿತಿ ಪ್ರಯೋಜನಗಳನ್ನು ಪಡೀತಾರೆ. ತೆರಿಗೆ ಮುಕ್ತ ಉಳಿತಾಯ, ಇದು ತೆರಿಗೆ ಏನು ಇಲ್ಲ ಇದಕ್ಕೆ. ಮತ್ತು ಒಟ್ಟು ಹೂಡಿಕೆಗಳಿಂದ ಬಡ್ಡಿ ಮತ್ತು ಮೆಚುರಿಟಿ ಮೊತ್ತನೂ ಮೇಲೆ ಯಾವುದೇ ತೆರಿಗೆನೂ ಇದು ಬರಲ್ಲ. ಇದು ಒಂದು ಒಳ್ಳೆ ಸ್ಕೀಮ್ ಆಗಿದೆ. ಇದು ಯಾವುದು ತೆರಿಗೆ ಆದಾಯ ಕಾಯ್ದೆ ಸೆಕ್ಷನ್ ಅಡಿಯಲ್ಲಿ ಕಡಿತವನ್ನು ಪಡೆಯಬಹುದು. ಇದು ವಾರ್ಷಿಕ ಗರಿಷ್ಠ 1.5 ಲಕ್ಷ ಆಗಿದೆ ಇದು ಹೂಡಿಕೆ. ಇದು ಮತ್ತು ಸ್ಥಿರವಾಗಿ ಬೆಳವಣಿಗೆ, ಕಡಿಮೆ ಅಪಾಯದ ಹೂಡಿಕೆಗಳನ್ನು ಆದ್ಯತೆ ನೀಡುವ ಜನರಿಗೆ PPF ಉತ್ತಮ ಆಯ್ಕೆಯಾಗಿದೆ. ಪ್ರತಿಯೊಬ್ಬ ಭಾರತೀಯರು ಪ್ರಜೆಯೂ ಈ ಖಾತೆಯನ್ನು ಮಾಡಿಸ್ಬೋದು. ವರ್ಷಕ್ಕೆ 1 ಲಕ್ಷ, 1.5 ಲಕ್ಷ ವರ್ಷ ಹೂಡಿಕೆ ಮಾಡ್ಬೋದು. ಮಾಡಿದರೆ ಒಳ್ಳೆಯ ಅನುಕೂಲ ಇದೆ ಸ್ನೇಹಿತರೆ. ಮಾಡಿ, ಚೆನ್ನಾಗಿದೆ, ಒಳ್ಳೆ ಸ್ಕೀಮು. ಮಾಡಿದ್ರೇ ಇದು ಕನಿಷ್ಠ 500 ರೂಪಾಯಿಂದಲೂ ಠೇವಣಿ ಮಾಡ್ಬೋದು. 15 ವರ್ಷದೊಳಗೂ ಲಾಕಿನ್ ಅವಧಿ ಹೊಂದಿರುತ್ತೆ. ಇಲ್ಲ ತಿಂಗಳಿಗೆ ನೀವು 3000 ರೂಪಾಯಿನಿಂದಲೂ ವಾರ್ಷಿಕವಾಗಿ ಹೂಡಿಕೆ ಮಾಡಿದರೆ 3600 ಆಗುತ್ತೆ. 15 ವರ್ಷಗಳಲ್ಲಿ ಇದು ಒಟ್ಟು ಹೂಡಿಕೆ 5,40,000 ಆಗ್ತದೆ. ಪ್ರಸ್ತುತ ಬಡ್ಡಿ ದರ ಅದೇ 7.1% ಇದು ಅದರಂತೆ ಬಡ್ಡಿ ಕೊಡ್ತಾರೆ. ಅದರ ಆದಾಯ, ಬಡ್ಡಿ ಆದಾಯ ಬಂದು 4,36,370 ರೂಪಾಯಿ ಮೆಚುರಿಟಿ ಮೊತ್ತವು ಕೊಡ್ತಾರೆ. ಇದು ಅಂದರೆ ಪ್ರಧಾನ ಮೊತ್ತ ಪ್ಲಸ್ ಗಳಿಸಿದ ಬಡ್ಡಿ ಎರಡು ಸೇರಿ ವರ್ಷಕ್ಕೆ 15 ವರ್ಷಕ್ಕೆ 9,76,370 ರೂಪಾಯಿ ನಿಮಗೆ ಆಗುತ್ತೆ ಸ್ನೇಹಿತರೆ ಇದು. ಅದೇ ನೀವು ತಿಂಗಳಿಗೆ 5000 ರೂಪಾಯಿ ಅಂತ ಹೂಡಿಕೆ ಮಾಡಿದ್ರು 15 ವರ್ಷದೊಳಗೆ ನಿಮಗೆ 15 ವರ್ಷದೊಳಗೆ 9 ಲಕ್ಷ ಒಟ್ಟು ಆಗ ಹೂಡಿಕೆ ಆಗುತ್ತೆ. ಆಮೇಲೆ ಅದು ಪರ್ಸೆಂಟು ಬಡ್ಡಿ ಅಂತಂದರೆ 7.1% ನಿಮ್ಮ ಪ್ರಸ್ತುತ ಬಡ್ಡಿ ದರ. ಒಟ್ಟು ಬಡ್ಡಿ ₹7,27,284 ಆಗುತ್ತೆ. ಮೆಚುರಿಟಿ ಅಸಲು ಮತ್ತು ಬಡ್ಡಿಯೊಂದಿಗೆ 16,27,284 ಲಕ್ಷ ನಿಮ್ಮದಾಗುತ್ತೆ ಸ್ನೇಹಿತರೆ. ಖಾತೆ ತೆರೆದ 7ನೇ ವರ್ಷಕ್ಕೆ ನೀವು ಅಕಸ್ಮಾತ್ ಖಾತೆ ತೆರೆದು 7ನೇ ವರ್ಷಕ್ಕೆ ನೀವು PF ಚಂದಾದಾರರು ಮೊತ್ತವನ್ನು ಹಿಂಪಡಿತೀವಿ ಅಂದ್ರೂ 3 ವರ್ಷದೊಳಗೆ ಹೂಡಿಕೆ ಪೂರ್ಣಗೊಳಿಸಿದ ನಂತರ ಬಾಕಿ ಮೇಲೆ ನಿಮಗೆ ಸಾಲ ಪಡೆಯಬಹುದು. ಅದರಿಂದ ನಿಮಗೆ ಒಳ್ಳೆ ಇದಿದೆ. ಇನ್ನೂ 5 ವರ್ಷ ನಿಮಗೆ ಬಿಡ್ತೀನಪ್ಪ ನಾನು, ಇನ್ನೂ 5 ವರ್ಷ ನಾನು ಬಿಡ್ತೀನಿ, ಆಮೇಲೆ ತೊಗೊತೀನಿ ಅಂದ್ರೂ ಮಿನಿಮಮ್ ನಿಮಗೆ 26 ಲಕ್ಷ ರೂಪಾಯಿ 5 ವರ್ಷಕ್ಕೆ ಸಿಗುತ್ತೆ ಫ್ರೆಂಡ್. ಇದು ತುಂಬ ಒಳ್ಳೆಯ ಚೆನ್ನಾಗಿದೆ ಸ್ಕೀಮು. ಜಸ್ಟ್ ಬರೀ 5,000 ರೂಪಾಯಿ ಹೂಡಿಕೆ ಮಾಡಿದರೂ ಸಾಕು, ನಿಮಗೆ 16 ಲಕ್ಷ ರೂಪಾಯಿ ನಿಮಗೆ 15 ವರ್ಷದಾಗೆ ಬಂದುಬಿಡುತ್ತೆ ಸ್ನೇಹಿತರೆ. ಇದು ಒಳ್ಳೆ ಸ್ಕೀಮಾಗಿದೆ. ಬೇರೆ ಸ್ಕೀಮ್ಗಿಂತಲೂ ಇದು ಒಳ್ಳೆ ಆಪ್ಷನ್ ಇದೆ. ನೋಡಿ, ತಗೊಳ್ಳಿ, ಮಾಡ್ಕೊಳ್ಳಿ.